ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಏನಪ್ಪ ಅಂದ್ರೆ ಇವತ್ತಿನ ಕೆಲಸ ಬುಧವಾರ. ಇವತ್ತಿನ ಕೆಲಸ ಏನಪ್ಪ ಅಂದ್ರೆ ನಾ ಹೊಲಕ್ಕೆ ಬಂದನ್ರಿ. ಹೊಲದಾಗ ಕೆಲಸ ಅದಾವು. ಮಳೆ ನಿಂತತಿ, ಸಣ್ಣಂಗಿ ಮಳೆ ರಾತ್ರಿ ಆಗೈತಿ. ಏನಾಗ್ಬಿಟ್ಟೈತಿ, ಕಬ್ಬುಗಳ್ದಾಗೆಲ್ಲ ಕಸ ಎದ್ದು ಬಿಟ್ಟವ್ರಪ್ಪ. ಅದಕ್ಕೆ ಕಸ ಔಷಧ ಹೊಡಿಬೇಕಂತೇಳಿ ಬಂದೀನಿ ನೋಡ್ರಿ. ಎಲ್ಲ ಔಷಧ ತಯಾರು ಮಾಡತ್ತೀನಿ. ಎಲ್ಲ ಇದ್ರಾಗ ಫುಲ್ ಅದ್ರಾಗೇನು ಗೊಂಜಾಳ ಅದು ಇಲ್ರಿ. ಹಿಂಗಾಗಿ ಹುಲ್ಲಿಂದ ಐತಿ, ಹುಲ್ಲಿಂದ ಹೊಡ್ಯಾತೀನಿ. ಈಗ ಮೊನ್ನೆ ಒಂದು ನಾಲ್ಕೈದು ಕ್ಯಾನ್ ಹೊಡೆದೀನಿ. ಇದು ಏನು ನೋಡ್ರಿ, ಕ್ಲೀನ್ ಅಂತ ಹೇಳಿ ಅರ್ಧ ಲೀಟ್ರ ಟೂ ಪುಡಿ ಅಮಿನೋ ಸಾಲ್ಟ್. ಆಮೇಲೆ ಇಂದೇನೋ ಏಯ್ಟಿ ಪರ್ಸೆಂಟ್ ಕೊಟ್ಟು ಕೊಟ್ಟಾರ. ಐದು ರೂಪಾಯಿದ ಡ್ಯೂರೆಕ್ಸ್ ಡೈರೆಕ್ಸ್ ಅಂತ ಹೆಂಗೆ ನಮಗೂ ಹೊಸಬ್ರನ್ನೆಲ್ಲ ಏನು ಕೊಡ್ತಾರೆ ಅಂಗಡಿಯವ್ರು, ಅದನ್ನ ಹೊಡಿಬೇಕು. ಹೇಳಿ ಹೊಡಿದ್ರಿ. ಭಾಳ ಕಸ ಆಗೈತ್ರಿ ಅದ ಕಬ್ಬು ನೋಡ್ರಿ ಇಲ್ಲಿ ನಮ್ಮದು ವಾಣಿವಿ ಕಬ್ಬು ಐತೆ. ಮಣ್ಣಿಂದ ಹೊಡಿಬೇಕಂದ್ರೆ ಮಳೆ ಬಿಡುವಾತಾಗೈತಿ. ಈಗ ಒಂದಿಷ್ಟು ಬರು ತೆಗ್ದೈತಿ. ಕಬ್ಬಿಗೆ ಔಷಧ ಹೊಡೆದು ಗೊಬ್ಬರ ಹಾಕಬೇಕು ಅನ್ನೋದೈತಿ. ವಾತಾವರಣ ಭಾಳ ಚಲೋ ಐತ್ರಿ, ಮಸ್ತ್ ವಾತಾವರಣ ಐತಿ. ಕಾಣ್ತೈತ್ರಲ್ಲ ಕಬ್ಬ. ಇಲ್ಲಿ ಇದು ನಮ್ಮ ಬಾವಿ ರೀ, ಇಲ್ಲಿ ಬಾವಿ ಐತೆ. ಬಾವಿ ಮ್ಯಾಗ ಇಲ್ಲೊಂದು ಬೋರ್ ಐತಿ. ಎಲ್ಲರೂ ಸು ಅಂದ್ರೆ ಆರು ಮಂದಿ ಕೂ ಆರು ಮಂದಿ ಕೂಡಿ. ಇದು ನಮ್ದು ವೀರಭದ್ರೇಶ್ವರ ದೇವಸ್ಥಾನ. ಕಸದ ಔಷಧ ಹೊಡೆದ ಬಳಕ ಗೊಬ್ಬರ ಹೋಗಿ ಗೊಬ್ಬರ ಹೋಗಿದೈತ್ರಿ. ಎಲ್ಲ ಇಲ್ಲೆಲ್ಲ ನೋಡಿ ಪ್ರಿಪೇರ್ ಮಾಡೀನಿ ಔಷಧ. ಇನ್ನು ನೀರು ಹಾಕಿ ಕಲ್ಸ್ಕೊಂಡು ಸ್ಪ್ರೇ ಮಾಡೋದು ನೋಡಿ. ಕೆಲಸ ಶುರು ಆದ್ರೆ ಮಳೆಗಾಲ ಶುರು ಆತಂದ್ರೆ ಕೆಲಸಗಳು ಶುರು ಆಕಾವ್ರಿ. ಏನೇನು ಮಾಡ್ತೀವಿ ಅನ್ನೋದು ಹೇಳೋಣ ರೀ ಮುಂದೆ ಬರೋ ವಿಡಿಯೋದಾಗ. ದಿವಸ ದಿವಸ ಏನು ಮಾಡ್ತೀನಿ ಅಂತ ಹೇಳ್ತೀನಿ ರೀ. ಮತ್ತು ಏನರ ಇದ್ರೆ ಸಲಹೆ ಕೊಡಕ್ರಿ. ಅದಕ್ಕೆ ನಮ್ದು ಚಾನಲ್ಲ ನಮ್ಮ ಕೃಷಿ ನಮ್ಮ ಹೆಮ್ಮೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ನಮಸ್ಕಾರ.